ಹೊಡೀರಿ ಶಾವ್ಗ್ಯಾಗ ಮಜ್ಜಿಗೆ. ಏನ್ರಿ ರೋಹಿತಣ್ಣರ, ಏನು ಒಂದ್ಸಲ ಟ್ರೋಫಿ ಬ್ಯಾರೆದವ್ರಿಗೆ ಬಿಟ್ಟು ಕೊಡ್ರಿಪ್ಪ, ಬರೀ ನೀವ ಗೆಲ್ತಿರಲ್ಲ ಅವನವನ. ಈ ಸಲ WPLದಾಗ ನಮ್ಮ ರೋಹಿತ್ ಅಣ್ಣಾರ ಚಾಂಪಿಯನ್ ಆಗ್ಯಾರ ಅವನವನ ವುಮೆನ್ಸ್ ಟೀಮ್. ಹೊಡ್ರಿ ಶಾವ್ಗ್ಯಾಗ ಮಜ್ಜಿಗೆ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ. ಹಂಗ ಅವನವ್ನ ನಮ್ಮ ಚಾನಲ್ ಯಾರ್ಯಾರು ನೋಡಾತ್ತರ ನಿಮ್ಮ ದೋಸ್ತರಿಗೆ ಶೇರ್ ಮಾಡಿಬಿಡ್ರಿ. ಬರ್ರಿ, ಅವನವ್ನ ವಿಡಿಯೋ ಸ್ಟಾರ್ಟ್ ಮಾಡಿ.
ಕೊಯ್ಯನಾರ, ಈ ಹರ್ಮನ್ ಇದ್ದಲ್ಲಿ ಸೋಲ ಮಾತಲ್ಲಿ ನೋಡ್ರಿಲ್ಲ, ಸಿಂಗಲ್ ಹ್ಯಾಂಡಲ್ಲಿ ಅವನನ್ನ 60 ರನ್ ನಾಯಿ ಹೊಡೆದು ಹೊಡೆದು ಬಿಟ್ನಿ ನೋಡಿ. ಸಿಂಗಲ್ ಹ್ಯಾಂಡಲ್ಲಿ ಮ್ಯಾಚ್ ಗೆಲ್ಸ್ಕೊಂಡ್ ಬಂದ್ಬಿಟ್ನಿ ಅವನವನು. ಎಂತಿದ್ರ ಅವನವನು ಶಿಮ್ಮಿನಿ ಗರ್ಜಿಸಿ ಬಿಡ್ತೀನಿ ಆಗಿದ್ದಲ್ಲಿ. ಭಾಳ ಡೇಂಜರ್ ನಾವು. ಅದಕ್ಕೆ ಅಂಬಾನಿ ಕಡೆ ಫುಲ್ ಸಪೋರ್ಟ್ ಐತಿ ನಮಗೆ. ಏನಾದ್ರು ಇನ್ಕಮ್ ಆಗಲಿ, ಇನ್ಕಮ್ ಟ್ಯಾಕ್ಸ್ ಆಗಲಿ, ಎಲ್ಲ ನಮ್ದ. ನಾವು ಬರ್ತೀರ ಬರ್ರಿ. ಗ್ರೌಂಡು ನಮ್ದ, ಗಿಲ್ಲಿ ದಾಂಡು ನಮ್ದ. ಮ್ಯಾಚ್ ವಿನ್ನರ್ ನಾವ, ವಿನ್ನರ್ ನಾವೇ. ಏನಾದ್ರು ಬರ್ರಿ ಗ್ರೌಂಡಿಗೆ.
ए दोस्त, शर्मा जी का बेटा हर एक साल के बाद ವಾಪಸ್ ಕಪ್ ಗೆಲ್ಲಬೇಕೇನಾದ್ರು ಆಗಿದ್ದಲ್ಲಿ ಗೊತ್ತಾಗ್ತಿಲ್ಲ ನಿನಗೆ? ಒಂದು ವರ್ಷ ಬಿಟ್ಟು ಒಂದು ವರ್ಷ ನಾನು ಕಪ್ ಹೊಡಿತಿದ್ದೆ. ನಮ್ಮ ಹುಡುಗಿಯರು ಹಂಗೆ ಒಂದು ವರ್ಷ ಬಿಟ್ಟು ಒಂದು ವರ್ಷ ಕಪ್ ಹೊಡೆದ ಬಿಡ್ತಾರೆ ನೋಡವ್ ನೋಡು. ಹೋದ ಸಲ ಫಸ್ಟ್ ಸೀಸನ್ ಚಾಂಪಿಯನ್ ಆಗಿದ್ರೆ, ಅದರ ನೆಕ್ಸ್ಟ್ ಸೀಸನ್ ನೀವು ಗೆದ್ದಿದ್ರಿ. ಆಮೇಲೆ ಹೊಳ್ಳಿ ವಾಪಸ್ ನಾವ ಗೆದ್ದಿವಿ ನೋಡ್ರಿ. ಒಟ್ಟ ಬಿಟ್ಟು ಕೊಡೋದಿಲ್ಲ ಅವ್ನು ಆಗಿದ್ದಲ್ಲಿ. ನಮ್ದೇನು ರೂಲ್ ಐತಿ, ಅದು ಮಾತ್ರ ಬಿಟ್ಟು ಕೊಡೋದಿಲ್ಲ.
ರೀ ಅಣ್ಣಾರ, ನನ್ನ ಮರಿಬೇಡ್ರಿ, ನನ್ನ ಮರಿಬೇಡ್ರಿ. ನೆಟ್ ಸರ್ವಿಸ್ ಬೋಲ್ಟ್ ಅವನವನು ಎಲ್ಲಾರ್ದು ಸರ್ವಿಸ್ ಫುಲ್ ಪ್ಯಾಕ್ ಮಾಡಿಬಿಟ್ಟು ನೋಡ್ರಿಲ್ಲ. ಅವನು ಬ್ಯಾಟಿಂಗ್ನ್ಯಾಗ ಬಂದು ಕೆಟ್ಟ ಒಂದು 30 ರನ್ ಹೊಡೆದಿನಿ. ಬಾಲಿಂಗ್ನ್ಯಾಗ ಬಂದು ಕೆಟ್ಟ ಮೂರು ಮೂರು ಕ್ರೂಷಲ್ ವಿಕೆಟ್ ತೊಗೊಂಡೇನ್ರಿಪ್ಪ. ಭಾಳ ಕೆಟ್ಟ ಡೇಂಜರ್ ಆಡಿನ ಇವತ್ತೇನು. ಮ್ಯಾಚ್ ಗೆಲ್ಲೋದಿದ್ರು ನನ್ನ ಕೈಯಿಂದನೇ ಗೆದ್ದತ್ತೆ. ಆ ನಮೂನಿ ಡೇಂಜರ್ ಮಾಡಿನ ಇವತ್ತು ಫುಲ್ ಮ್ಯಾಚ್. ಏನಾದ್ರು ಅವಾರ್ಡ್ ಅಂದ ಏನ್ರ ನಾವು ಒಂದಿಟ್ಟು ಮಿಸ್ ಆಗಿತ್ತಪ್ಪ ಅಂದ್ರೆ, ಒಂದು ವಿಕೆಟ್ ತಗೋದು ಮಿಸ್ ಆಗಿತ್ತಪ್ಪ, ಮ್ಯಾಚ್ ಅವ್ರು ಗೆದ್ದು ಬಿಡ್ತಿದ್ರೆ. ಅವ್ರ ಕೈಯಾಗಿಂದ ಹಿಡಿದು ಕಸ್ಕೊಂಡ್ಬಿಟ್ಟಿನಿ ಮ್ಯಾಚ್ ಪೂರ್ತಿ.
ಹೌದ್ರಿ ಏನಾರ, ಪಟ ಪಟ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಸಬ್ಸ್ಕ್ರೈಬ್ ಆಗಿಬಿಡ್ರಿ. ನಮ್ದಂತೂ WPL ಮುಗಿದ್ ಬಾಯಿ ಆಗಿಬಿಟ್ಟೈತಿ. ಇದು ಫೈನಲ್ ಮ್ಯಾಚ್ ಇವತ್ತು ಮುಗಿದ ಅಷ್ಟೇ. ನಮಗಂತೂ WPL ಮುಗಿದ ಅವನವನು RCB ಯಾವಾಗ ಲಾಸ್ಟ್ ಮ್ಯಾಚ್ ಸೋಲ್ತಲ್ಲ, ಆವಾಗ ಮುಗಿದು ಬಿಡುತ್ತೆ ನಮ್ಗೆ. ನಮಗೆ ಅದಕ್ಕೆ ಸಂಬಂಧ ಇಲ್ಲ. ಇನ್ನೇನಾದ್ರು IPL ಬರ್ರಿ ಆಗಿದ್ದಲ್ಲಿ IPLಗೆ ಭರ್ಜರಿ ಭರ್ಜರಿ ವಿಡಿಯೋ ಮಾಡಿ ನಾವು ಪೋಲ ಗಿಚ್ಕಿದಿಲ್ಲಿ. ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗಿಬಿಡ್ರಿ ಪಟ ಪಟ.
ಎಸ್.